ಹಿಂದಿ ಶೋಗೆ ಹೋದಾಗ ಏನೋ ಬ್ಯಾಡ್ ಎಕ್ಸ್ಪೀರಿಯನ್ಸ್, ಏನೋ ಬೇಜಾರಾಯ್ತು ಅಂತ, ಏನಾಯ್ತು?
ಆ ಅಲ್ಲೇ ಬ್ಯಾಡ್. ಅದೇ ಅದು ಅಂದರೆ ಏನು ಗೊತ್ತಾ, ಫಸ್ಟ್ ರೌಂಡೆಲ್ಲ ಆಡಿಷನ್ ಆಗಿದೆ, ಆನ್ಲೈನಲ್ಲಿ ಇತ್ತು.
ಯಾವ ಶೋ?
ಝೀ ಅವ್ರದ್ದೇ sarigamapa ಹಿಂದೆ ಆಯಿತಾ.
ಯಾ, ಓಕೆ.
ಇದು ನಾನು ಪಿ ಯು ಸಿ ಅಲ್ಲ, ಡಿಗ್ರಿಯಲ್ಲಿ ಇರಬೇಕಾದ್ರೆ, ಡಿಗ್ರಿ ಫಸ್ಟ್ ಇಯರಲ್ಲಿ ಇರಬೇಕಾದ್ರೆ ಕರೆದ್ರು. ಫಾ ಫಸ್ಟ್ ಆಡಿಷನ್ ಆಯಿತು. ಫುಲ್ ನಮ್ಮ ಮುಂಚೆ ಲೈಫ್ ಹೀಗಿರಲಿಲ್ಲ. ಇವಾಗ ನಾನು ಹೋಗಿ ಬರ್ಬೋದು, ತೊಂದರೆ ಇಲ್ಲ. ಅವಾಗ ಸ್ವಲ್ಪ ಕಷ್ಟ ಕೂಡ ಇತ್ತು. ಸೊ ಆ ಟೈಮ್ ನಾನು ಥಿಂಕ್ ಮಾಡಬೇಕಿತ್ತು, ಅಲ್ಲಿ ಹೋಗೋಕಾದ್ರೆ ಅಷ್ಟು ಎಕ್ಸ್ಪೆನ್ಸ್ ಇದೆ, ಹೋಗೋದಾ ಬೇಡ ಆ ಥರ ನಾನು ಥಿಂಕ್ ಮಾಡ್ತಿದ್ದೆ.
ಹ್ಮ್
ಸೊ ನಾನು ಅವ್ರಿಗೆ ಕೇಳಿದೆ, ಸರ್ ನೀವು ಪ್ರಾಪರಾಗಿ ಹೇಳಿದರೆ ನಾನು ಬರ್ತೇನೆ, ಸುಮ್ಮನೆ ನೀವು ಜಸ್ಟ್ ಟ್ರಯಲ್ ಮಾಡಿದ್ರೆ ಪರವಾಗಿಲ್ಲ, ನೆಕ್ಸ್ಟ್ ನೋಡುವ ಸರ್.
ಹ್ಮ್
ಅದಕ್ಕೆ ಅವ್ರು ಹೇಳಿದ್ರು, ಇಲ್ಲ ಇಲ್ಲ, ನಮ್ಗೆ ಇವರಿಗೆಲ್ಲ ಇಷ್ಟ ಆಗಿದೆ, ನಮ್ಮ ಸೀನಿಯರ್ ಡೈರೆಕ್ಟರ್ಸಿಗೆ ಇಷ್ಟ ಆಗಿದೆ, ನೀವು ಬರಲೇಬೇಕು, ಮಿಸ್ ಮಾಡಬೇಡಿ, ಇಂಥ ದೊಡ್ಡ ಆಪರ್ಚುನಿಟಿ ಆಗಿದೆ ಅಂತ ಹೇಳಿ. ನಾನು ಫುಲ್ ಹೋಪ್ಸ್, ಹಿಂದಿಗೆ ಹೋದ್ರೆ ಓ ಏನೋ ಆಗುತ್ತೆ, ಲೈಫ್ ಸೆಟ್ಲ್ ಆಗೋದು.
ಫುಲ್ ಜೋಶು. ಏ
ಅಮ್ಮನಿಗೆಲ್ಲ ರಿಕ್ವೆಸ್ಟ್ ಮಾಡಿ ಏನಾಗಲ್ಲ ಒಂದು ನೋಡೋಣ ಅಂತ ಹೇಳಿ. ಆ ಟೈಮಲ್ಲಿ ಅಷ್ಟೆಲ್ಲ ಖರ್ಚು ಮಾಡಿ ಅಲ್ಲಿ ಹೋಗಿ ಬೆಳಿಗ್ಗೆ ಆರು ಏಳು ಗಂಟೆಗೇನೋ ಕರೆದ್ರು. ಆ ಹೋದೆ, ಅಲ್ಲಿ ಕೂತ್ಕೊಂಡೆ ಆಯ್ತಾ. ನೀರು ಕೇಳೋಕ್ಕೂ ಅಲ್ಲಿ ಜನ ಇಲ್ಲ ಆಯ್ತಾ. ಸುಮ್ಮನೆ ಕೂತ್ಕೊಂಡಿದ್ದೀನಿ. ಏಳು ಗಂಟೆಗೆ ಹೋದವ, ನಂಗೆ ಹಾಡ್ಲಿಕ್ಕೆ ಸಿಕ್ಕಿದ್ದು ಸಂಜೆ ಆರು ಗಂಟೆಗೆ.
ಓ,
ಊಟ ಮಾಡಿಲ್ಲ, ಏನೂ ಇಲ್ಲ, ಅಲ್ಲೇ ಕೂತ್ಕೊಂಡಲ್ಲೇ. ಅದಕ್ಕಿಂತ ಮಧ್ಯ ದೊಡ್ಡ ದೊಡ್ಡ ಜನರೆಲ್ಲ ಡೈರೆಕ್ಟ್ ಹೋಗ್ತಾ ಇದ್ದಾರೆ, ಬರ್ತಾ ಇದ್ದಾರೆ, ನಾವೆಲ್ಲ ಹೀಗೆ ನಾರ್ಮಲ್ ಆಗಿ ಹೋದವರು. ಅಲ್ಲಿ ಅಂತೂ ನನಗೊಂದು ಎಷ್ಟು ಬ್ಯಾಡ್ ಫೀಲ್ ಆಯ್ತಂದ್ರೆ, ಆ ಥರ ಅಲ್ಲೆಲ್ಲ ಹೋಗ್ಬೇಕಾದ್ರೆ ದೊಡ್ಡ ದೊಡ್ಡ ಶೋಗೆ ನಾವು ಏನಾರು ಹೆಸರು ಮಾಡಿ ಹೋಗ್ಬೇಕು, ಅಥವಾ ಅದೇ ಅಂಥ ನೇಮ್ ಇದ್ರೆ ಮಾತ್ರ ಸಿಗೋದು. ಸುಮ್ಮನೆ ನಾರ್ಮಲ್ ಆಗೋದ್ರೆ ಅಲ್ಲಿ ಯಾರು ಕೇರ್ ಮಾಡೋರು ಇರಲ್ಲ ಅಂತ. ಹಾಗಾಗಿ ಬಂದವನು ಮತ್ತೆ ಹೋಗೇ ಇಲ್ಲ ಆ ಕಡೆ.
ಲಾಸ್ಟಲ್ಲಿ ಹಾಡ ಕೊಟ್ರಾ ಇಲ್ವಾ?
ಹಾಡಿದ್ರೆ ಏನು ಗೊತ್ತಾ, ಹೋ ಕರೆದ್ರು, ಆಮೇಲೆ ಕರೆದ್ರು, ಹೆಸರೆಲ್ಲ ಏನು ಕೇಳಿಲ್ಲ, ಬರೀ ಒಂದು ಲೈನ್ ಅಷ್ಟೇ.
ಹ್ಮ್ ಹ್ಮ್
ನಾನು ಹಾಡ್ದೆ, ಓಕೆ thank you, ಸರಿ ಸರ್ ಓಕೆ ಅಷ್ಟೇ. ಏನು ಒಂದು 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 ಪಲ್ಲವಿ ಕೂಡ ಹಾಡ್ಸಿಲ್ಲ, ಒಂದೇ ಲೈನ್ thank you.
ಹ್ಮ್
ಯಾಕಂದ್ರೆ ಅವ್ರ ಸೆಲೆಕ್ಷನ್ ಅಲ್ಲಿ ಆಲ್ರೆಡಿ ಆಗಿತ್ತು, ಅವ್ರು ಅವಾಗ ಮನಸ್ಸಲ್ಲೂ ಇರಲಿಲ್ಲ ಅದು ಕೇಳಬೇಕಂತ.
ಓಕೆ.
ಸುಮ್ಮನೆ ಕಂಪ್ಲೀಟ್ ಮಾಡಬೇಕಲ್ಲ ಪ್ರೊಸೀಜರ್, ಆಡಿಸಿದ್ರು.
ಮತ್ತೆ ಯಾಕೆ ಕರ್ಸಿದ್ದು? ಫಸ್ಟೇ ಫಿಕ್ಸ್ ಆಗಿರೋದಲ್ಲ.
ಅದೇ ಅದು ಗೊತ್ತಿಲ್ಲ ಏನು ಮಾಡೋದು, <laughs> ಬ್ಯಾಡ್ ಲಕ್. ಹಾಗೆ ಹಾಗೆ ಅದಾದ ನಂತರ ಬೇಡ, ನಮ್ಮ ಕನ್ನಡಲೇ ಸಾಕು, ಬೇರೆಲ್ಲೂ ಬೇಡ ಅಂತ ಇಲ್ಲೇ ಇದ್ದೀನಿ.
ಹ್ಮ್ ಓಕೆ. ಹ್ಮ್ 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 ಓಕೆ.